ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸಂಸ್ಕಾರ ಅಂತಂದ್ರೆ ನಮ್ಮಲ್ಲಿರೋ ಅವಗುಣಗಳನ್ನ ತೆಗೆದು ಸದ್ಗುಣಗಳನ್ನ ತುಂಬೋದು. ಯಾವುದೇ ಒಬ್ಬ ಮಗು ವಿಕಸಿತವಾಗಬೇಕಾದ್ರೆ ಅದಕ್ಕೆ ವಿದ್ಯೆ, ಬುದ್ಧಿ ಎಲ್ಲವೂ ಬೇಕು. ಹಾಗಾಗಿ ಆ ಮಗು ಚಿಕ್ಕದಿದ್ದಾಗ್ಲಿಂದನೇ ಕಲಿಯೋಕೆ ಪ್ರಾರಂಭ ಮಾಡುತ್ತೆ. ಅದು ಏನು ಕಲಿಯುತ್ತೋ, ಆ ಏನ್ ಸಂಸ್ಕಾರ ನಾವು ಕೊಡ್ತೀವೋ ಅದ್ರ ಮೇಲೆ ಇರುತ್ತೆ. ಆದ್ರೆ ಎಷ್ಟೋ ಸಲ ಒಂದು ಮಗು ಕಲಿಕೆಯಲ್ಲಿ ಮುಂದೆ ಇರುತ್ತೆ, ಇನ್ನೊಂದು ಮಗು ಹಿಂದೆ ಇರುತ್ತೆ. ಒಂದ್ ಮಗು ಚೆನ್ನಾಗಿ ಸ್ಕೋರ್ ಮಾಡುತ್ತೆ, ಇನ್ನೊಂದ್ ಮಗು ಮಾಡಕ್ಕಾಗೋದಿಲ್ಲ. ಆದ್ರೆ ಇವತ್ತಿನ ದಿನದಲ್ಲಿ ತಂದೆ ತಾಯಿಯಂದ್ರು ಚೆನ್ನಾಗಿ ಸ್ಕೋರ್ ಮಾಡ್ಬೇಕು ಸ್ಕೋರ್ ಮಾಡ್ಬೇಕು ಅಂದ್ರೆ ಆ ಮಕ್ಕಳ ಮೇಲೆ ತುಂಬಾ ಒತ್ತಡ ತಂದು ಆ ಮಕ್ಕಳಿಗೆ ಕೂಡ ಸ್ಟ್ರೆಸ್ ಆಗ್ತಾ ಇದೆ. ಹಾಗಾಗಿ ಇಂಥ ಸಮಯದಲ್ಲಿ ಈ ಕಲಿಕೆ ಅಂದ್ರೆ ಏನು, ಕಲಿಕೆಗೆ ಯಾಕೆ ತೊಂದರೆಗಳಾಗತ್ತೆ, ಯಾಕೆ ಕಲಿಕೆಯಲ್ಲಿ ಒಂದು ಮಗು ಹಿಂದೆ ಮುಂದೆ ಇರುತ್ತೆ, ಇದು ಎಲ್ಲವನ್ನೂ ಅದಕ್ಕೆ ಏನು ಪರಿಹಾರ ಅಂತ ಹೇಳಕ್ಕೆ ನಮ್ಮೊಂದಿಗಿದ್ದಾರೆ Padmashri doctor C R Chandrashekhar ಅವರು. ಅವರು ಪ್ರೆಸ್ಟೀಜಿಯಸ್ ನಿಮ್ಹಾನ್ಸ್ನಿಂದ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿ ನಿವೃತ್ತರಾಗಿ ಈಗ ತಮ್ಮ ಪ್ರವೃತ್ತಿಯನ್ನ ವೃತ್ತಿಯನ್ನ ಎರಡೂ ಮುಂದುವರಿಸಿದ್ದಾರೆ. ಉಚಿತ ಸಲಹೆಗಳನ್ನ ಕೊಡೋದ್ರ ಜೊತೆಗೆ ಅವರು ಹಲವಾರು ಪುಸ್ತಕಗಳನ್ನ ಬರೆದು ಜನರಿಗೆ ಸಹಾಯ ಆಗುವಂತೆ ತಂದೆ ತಾಯಿಗೆ ಮಕ್ಕಳನ್ನ ಬೆಳೆಸೋದು ಕೂಡ ಅವ್ರು ಹೇಳ್ಕೊಟ್ಟಿದ್ದಾರೆ. ಅಂಥವ್ರನ್ನ ಸ್ವಾಗತ ಮಾಡೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ಮಕ್ಕಳು, ಹಾ ಹೇಳಿ ಸರ್.
ಹೇಳಿ ಹೇಳಿ.
ಹಾ, ಮಕ್ಕಳು ಅಂತಂದ್ರೆ ಮಕ್ಕಳು ಅಂದ್ರೆ ಕಲಿಯೋದು ಕುತೂಹಲ ಇರುತ್ತೆ.
ಮಕ್ಕಳಲ್ಲಿ
ಅದು ಇದು ನೋಡ್ಬಿಟ್ಟು ಆ ಕುತೂಹಲದಿಂದ ಅವ್ರು ಕಲಿತಾ ಹೋಗ್ತಾರೆ. ಆದ್ರೆ ಇತ್ತೀಚಿನ ದಿನದಲ್ಲಿ ಈ ಕಲಿಕೆ ಎಲ್ಲೋ ಒಂದು ಕಡೆಗೆ ವಿಪರೀತ ಆಗಿದೆ. ಒಂದು ಕಡೆಗೆ ಅತ್ಯಂತ ಮಾರ್ಕ್ಸ್ ತಗೊಳ್ಳೋದು, ಇನ್ನೊಂದ್ ಕಡೆಗೆ ಆ ಮೊಬೈಲಲ್ಲಿ ಮುಳುಕೊಂಡು ಕಲಿಕೆಯನ್ನ ಮರ್ತ್ ಬಿಟ್ರು ಅಂತ ಮಕ್ಕಳು ದುರಭ್ಯಾಸಕ್ಕೆ ತುತ್ತಾಗೋದು ಒಂದು ಕಡೆಗಾದ್ರೆ, ಇನ್ನೊಂದ್ ಕಡೆಗೆ ninety nine point nine nine ತಗೊಳ್ಬೇಕು ಅಂತ. ಈ ಮಧ್ಯದಲ್ಲಿ ನಿಜವಾದ ಕಲಿಕೆ ಮಕ್ಕಳನ್ನ ಬೆಳೆಸೋದು ಹೇಗೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ ಸರ್.
ಈಗ ಎಲ್ ಕೆ ಜಿಯಿಂದ ಹಿಡಿದು ಹತ್ತನೇ ತರಗತಿ ತನಕ ಆರು ಸಬ್ಜೆಕ್ಟ್ ನಾವು ಕಲಿಬೇಕು, ಮಕ್ಕಳು ಕಲಿಬೇಕು. ಮೂರು ಲ್ಯಾಂಗ್ವೇಜ್, ಇಂಗ್ಲಿಷು, ಮಾತೃಭಾಷೆ ಕನ್ನಡ, ಆಮೇಲೆ ಹಿಂದಿ, ಹಾಗೆ ಮೂರು ಬೇರೆ ಸಬ್ಜೆಕ್ಟು ಮ್ಯಾಥ್ಸು, ಸೈನ್ಸು ಮತ್ತೆ ಸೋಷಿಯಲ್. ಈ ಆರು ಸಬ್ಜೆಕ್ಟ್ಗಳನ್ನ ಎಲ್ಲಾ ಮಕ್ಕಳು ಕಲೀಲೇಬೇಕು ಅಂತ ನಮ್ಮ ವಿದ್ಯಾ ವ್ಯವಸ್ಥೆ ಆರ್ಡರ್ ಮಾಡ್ಬಿಟ್ಟಿದೆ. ಆದ್ರೆ ಎಲ್ಲಾ ಮಕ್ಕಳಿಗೂ ಈ ಆರು ಮೂರು ಭಾಷೆಗಳು ಹಾಗೆ ಮೂರು ಸಬ್ಜೆಕ್ಟ್ಗಳ ಕಲಿಯೋ ಶಕ್ತಿ ಇದೆಯೇ ಅಂದ್ರೆ ಇಲ್ಲ. ಹತ್ತು ಪರ್ಸೆಂಟ್ ಮಕ್ಕಳಿಗೆ what you call learning disorder, ಕಲಿಕೆಯ ಸಮಸ್ಯೆ. ಕೆಲವು ಮಕ್ಕಳಿಗೆ ಮ್ಯಾಥ್ಸು ಕಷ್ಟ ಆಗುತ್ತೆ, ಸೈನ್ಸ್ ಈಸಿ ಆಗುತ್ತೆ. ಕೆಲವರಿಗೆ ಇಂಗ್ಲಿಷ್ ಭಾಷೆ ಕಷ್ಟ ಆಗುತ್ತೆ, ಬೇರೆ ಸಬ್ಜೆಕ್ಟ್ ಈಸಿ. ಕೆಲವು ಕನ್ನಡ ಕಷ್ಟ ಆಗುತ್ತೆ. ಹೀಗೆ ಹತ್ತು ಪರ್ಸೆಂಟ್ ಮಕ್ಕಳಿಗೆ ಕಲಿಯುವ ಕೊರತೆ ಇರುತ್ತೆ. ಯಾಕೆಂದ್ರೆ ಅವರ ಮೆದುಳಿಗೆ ಕೆಲ ಮ್ಯಾಥ್ಸ್ನ ಕಲಿಯುವ ಭಾಗವೇ ಬೇರೆ, ಲ್ಯಾಂಗ್ವೇಜ್ನ ಕಲಿಯುವ ಭಾಗವೇ ಬೇರೆ, ಸೋಷಿಯಲ್ ಸಬ್ಜೆಕ್ಟ್ ಅನ್ನು ಕಲಿಯುವ ಭಾಗವೇ ಬೇರೆ. ಆ ಭಾಗ ಡೆವಲಪ್ ಆಗಿರೋದಿಲ್ಲ. ಇದು ಡೆವಲಪ್ಮೆಂಟಲ್ ಡಿಲೇಸ್ ಅಂತ ಹೇಳ್ತೇವೆ, ಡೆವಲಪ್ಮೆಂಟಲ್ ಡಿಫಿಸಿಟ್ಸ್ ಅಂತ ಹೇಳ್ತೇವೆ.
ಹ್ಮ್ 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 ಹ್ಮ್
ಹಾಗಾಗಿ ನೀವು ಹೇಳಿದಾಗೆ ಈ ಸ್ಪರ್ಧಾ ಎಲ್ಲಾ ಮಕ್ಕಳಿಗೆ ನೈಂಟಿ ತೆಗಿಬೇಕು, ನೈಂಟಿ ಫೈವ್ ತೆಗಿಬೇಕು ಎಲ್ಲಾ ಸಬ್ಜೆಕ್ಟ್ ನಲ್ಲೂ. ನೂರಕ್ಕೆ ನೂರು ತೆಗೆದ್ರೆ ಇನ್ನೂ ಖುಷಿ, ಇನ್ನೂ ಖುಷಿ.
ಹ್ಮ್ ಹಾ
ಮತ್ತೆ ಲಾಸ್ಟ್ ಅಲ್ಲಿ ಇಪ್ಪತ್ಮೂರು ಜನ ವಿದ್ಯಾರ್ಥಿಗಳಿಗೆ ನೂರಕ್ಕೆ ನೂರು ಬಂತ್ರಿ. ಹಾಗಾಗಿ ಎಲ್ಲಾ ತಂದೆ ತಾಯಿಗಳು, ಒಂಬತ್ತು ಲಕ್ಷ ಮಕ್ಕಳ ತಂದೆ ತಾಯಿಗಳು ನಮ್ಮ ಮಕ್ಕಳು ನೂರಕ್ಕೆ ನೂರು ತೆಗಿ ಎಲ್ಲ ಆಸೆ.
ಹಾ <laughs> ಸರ್, ನೀವು ತೊಂಬತ್ತೊಂಬತ್ತು ಪರ್ಸೆಂಟ್ ಇದು ಮಕ್ ತಾಯಂದ್ರು ಅಂದಾಗ ನೆನಪಾಗುತ್ತೆ. ಒಬ್ಬರ ರಾಜಕಾರಣಿಗಳು ತಮ್ಮ ಮೊಮ್ಮಗ ನೈಂಟಿ ನೈನ್ ಪರ್ಸೆಂಟ್ ಸ್ಕೋರ್ ಮಾಡಿದಾನೆ ಅಂತ ಬಹಳ ಅಭಿಮಾನದಿಂದ ಹೇಳ್ಕೊತಾ ಇದ್ರು. ಆಗ ಇನ್ನೊಬ್ಬ ರಾಜಕಾರಣಿ, ಅಯ್ಯೋ ಹೌದೇನೋ, ನಾನು ಎಲ್ಲಾ ಸಬ್ಜೆಕ್ಟ್ ಸೇರ್ಸಿದ್ರು ತೊಂಬತ್ತೆಂಟು ಆಗ್ತಾ ಇರ್ಲಿಲ್ವಲ್ಲೋ ಅಂತಂದ್ರು. ಸೊ ಹಾಗಾಗಿ ಆ ಆ ತರದ ಜನನು ಇರ್ತಾರೆ ಅಂತ.
ಅದೇ. ಸೊ ಇದನ್ನ ನಮ್ಮ ತಂದೆ ತಾಯಿಗಳು ಅರ್ಥ ಮಾಡ್ಕೊಳ್ಬೇಕು. ದಯವಿಟ್ಟು ಮಕ್ಕಳು ಶಾಲೆಗೆ ಹೋಗ್ಲಿ, ಯಾಕೆಂದ್ರೆ ಕಣ್ಣು ನೋಡುತ್ತೆ, ರೆಕಾರ್ಡ್ ಆಗ್ಬೇಕು, ಕಿವಿ ಕೇಳುತ್ತೆ, ಮಾಹಿತಿ ರೆಕಾರ್ಡ್ ಆಗ್ಬೇಕು, ಆಮೇಲೆ ಆ ಮಾಹಿತಿ ಪ್ರೋಸೆಸ್ ಆಗ್ಬೇಕು, ಬ್ರೈನ್ ನಲ್ಲಿ ರೆಕಾರ್ಡ್ ಆಗ್ಬೇಕು, ಬೇಕು ಅಂತ ಈಚೆ ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹತ್ತು ಪರ್ಸೆಂಟ್ ಮಕ್ಕಳಿಗೆ ಈ ಕಲಿಕೆಯ ಪ್ರವೃತ್ತಿ ಏನಿದೆ, ಕಲಿಕೆಯ ಪ್ರಕ್ರಿಯೆ ಏನಿದೆ, ಏನು ರೀಡಿಂಗ್ ಮತ್ತೆ ಲಿಸನಿಂಗ್, ಅದರಿಂದ ಏನಾಗುತ್ತೆ, ರಿಜಿಸ್ಟ್ರೇಷನ್ ಆಗುತ್ತೆ.
ಹೌದು ಹ್ಮ್ ಹ್ಮ್ ಹ್ಮ್
ರಿಜಿಸ್ಟ್ರೇಷನ್ ಇಂದ ಅದು ರೆಕಾರ್ಡ್ ಆಗಬೇಕು ಬ್ರೈನ್ ನಲ್ಲಿ. ಹತ್ತು ಸಾವಿರ ಕೋಟಿ ನರಕೋಶಗಳಲ್ಲಿ ಆ ಇನ್ಫಾರ್ಮೇಶನ್ ರೆಕಾರ್ಡ್ ಆಗಬೇಕು.
ಹ್ಮ್ ಹ್ಮ್
ಆಮೇಲೆ ಬೇಕು ಅಂದಾಗ ರೀಕಾಲ್ ಆಗಬೇಕು, ಸ್ಮರಣೆ ಬರಬೇಕು.
ಹ್ಮ್
ಹೀಗಾಗಿ ಮೂರು ಹಂತದಲ್ಲಿ ಕಲಿಕೆ ನಡೆಯುವಾಗ ಕಲಿಕೆ ನಡೆಯುವಾಗ ಹತ್ತು ಪರ್ಸೆಂಟ್ ಮಕ್ಕಳು ಹಿಂದೆ ಬೀಳ್ತಾರೆ ಹಿಂದೆ ಬೀಳ್ತಾರೆ ಅಂದ್ರೆ ಇವ್ರು I Q ಏನ್ ಕಮ್ಮಿ ಏನಿಲ್ಲ.
ಹಾ ಹಾ ಹ್ಮ್ ಹಾ
I Q ಕಮ್ಮಿ ಇರೋರು ಏನೂ ಕಲಿಯಕ್ಕೆ ಸಾಧ್ಯ ಇಲ್ಲ.
ಹಾ ಹ್ಮ್
I Q ಚೆನ್ನಾಗೇ ಇರುತ್ತೆ, ಎಂಬತ್ತು, ಎಂಬತ್ತೈದು, ತೊಂಬತ್ತು, ನೂರು, ನೂರತ್ತು, ನೂರ ಇಪ್ಪತ್ತು ಇರುತ್ತೆ.
ಅವ್ರಿಗೆ ಯಾವ ಯಾವ ಸಬ್ಜೆಕ್ಟ್ ಅಲ್ಲಿ ಇಂಟ್ರೆಸ್ಟ್ ಇರಲ್ಲೋ ಅದನ್ನ ಅವ್ರಿಗೆ ಕಲಿಯಕ್ ಮನ್ಸಿರೋದಿಲ್ಲ ಅಷ್ಟೇ.
ಹೌದು, ಹಾ,
ಹಾ
ಅಲ್ಲ, ಮನ್ಸು ಇರಲ್ಲ, ಕಷ್ಟ ಆಗುತ್ತೆ. ಮನ್ಸಿಗೆ ಕಲೀಲೇಬೇಕು, ಯಾಕೆ ಕಡ್ಡಾಯ ತಾನೆ.
ಹೌದು ಹ್ಮ್
ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ ನೀವು ಆರೂ ಸಬ್ಜೆಕ್ಟ್ ನ ಕಲೀಲೇಬೇಕು, ಪಾಸ್ ಮಾಡ್ಲೇಬೇಕು.
ಹ್ಮ್ ಹ್ಮ್
ಆಮೇಲೆ ಪಿ ಯು ನಲ್ಲಿ ನೀವು ಆಯ್ಕೆ ಮಾಡ್ಕೋಬಹುದು, ಇಲ್ಲ ಸೈನ್ಸ್ ಆಯ್ಕೆ ಮಾಡ್ಕೊಳ್ಳಿ, ಕಾಮರ್ಸ್ ಆಯ್ಕೆ ಮಾಡ್ಕೊಳ್ಳಿ, ಅಥವಾ ಆ ಆರ್ಟ್ಸ್ ಆಯ್ಕೆ ಮಾಡ್ಕೊಳ್ಳಿ, ಅಥವಾ ಜಾಬ್ ಓರಿಯೆಂಟೆಡ್ ಕೋರ್ಸ್ ಹೋಗಿ.
ಹ್ಮ್ ಆರ್ಟ್ಸ್ ಮಾಡ್ಕೊಳ್ಳಿ. ಹ್ಮ್ ಹ್ಮ್
Up to S L C ಇದೊಂದು ಕಡ್ಡಾಯವಾಗಿ ನಾವು ಮಕ್ಕಳ ಮೇಲೆ ಆರೂ ಸಬ್ಜೆಕ್ಟ್ ನ ಹೇರ್ತೇವೆ.
ಹ್ಮ್
ಹಾಗೆ ನಮ್ಮ ಪ್ರೈವೇಟ್ ಶಾಲೆಗಳಲ್ಲಿ ಎಲ್ಲರೂ ನೂರಕ್ಕೆ ನೂರು ತೆಗಿಬೇಕು, ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಕೊಡ್ಬೇಕು ಅಂತ ಪ್ರೆಷರ್ ಹಾಕ್ತಾರೆ. ಬೈತಾರ್ರಿ, ಹೊಡಿತಾರ್ರಿ. ನಮ್ಮಲ್ಲಿ ಮಕ್ಕಳನ್ನ ಕರ್ಕೊಂಡ್ ಬರ್ತಾರೆ, ಸರ್ ಬೈತಾರೆ ಸರ್, ಬೆಂಚ್ ಮೇಲೆ ನಿಲ್ಲಿಸ್ತಾರೆ ಸರ್, ಹೊಡಿತಾರೆ ಸರ್, ಅವಮಾನ ಮಾಡ್ತಾರೆ ಸರ್, ಯಾಕೋ ಓದಿಲ್ಲ, ಸೋಮಾರಿ ನೀನು ಅಂತ ಬೈತಾರೆ ಸರ್, ನಾನು ಹೋಗಲ್ಲ ಸರ್ ಶಾಲೆಗೆ.
ಅಯ್ಯೋ ಹ್ಮ್ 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 ಅದಕ್ಕೆ ಅದಕ್ಕೆ ಆ ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೆ, ನೆಗಡಿ ಬರುತ್ತೆ, ಸ್ಕೂಲ್ಗೆ ಅದು ಸರಿ ಇಲ್ಲ ಅಂತ ಅನ್ನತ್ತೆ, ತಲೆನೋವು ಅನ್ನತ್ವೆ.
ಹಾ ಹಾ ಒಂದು ರಿಫ್ಯೂಸ್.
ಹ್ಮ್ ಹ್ಮ್
ನಾವು ದಿನ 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 ಒಬ್ರಾದ್ರು ಮಗು, ಈ ಮಗು ಶಾಲೆಗೆ ಹೋಗ್ಲಿಕ್ಕೆ ಇಷ್ಟಪಡ್ತಾರೆ ಸರ್, ಅಳ್ತಾನೆ ಸರ್, ಹೋಗಲ್ಲ ಹೋಗಲ್ಲ ಅಂತಾರೆ. ಯಾಕೆ ಅಂತಾನೆ ಬಾಯ್ ಬಿಡಲ್ಲ ಸರ್. ಆಮೇಲೆ ಹೋಗಿ ವಿಚಾರಿಸು ಅಂತಂದ್ರೆ ಟೀಚರ್ ಇದೆ, ಅವ್ನು ಸೋಮಾರಿ, ಅವನು ಕಲಿಯಲ್ಲ, ನಾವ್ ಎಷ್ಟು ಕೊಡ್ತೀವಿ, ಅತಿ ಬಿ ಎಡ್ ನಲ್ಲಿ ಎಂ ಎಡ್ ನಲ್ಲಿ ಹೇಳ್ಕೊಡ್ತಾರೆ ಲರ್ನಿಂಗ್ ಡಿಸಾರ್ಡರ್ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಯಾವ ಟೀಚರು ನಾನು ಪ್ರಶ್ನೆ ಕೇಳ್ತೀನಿ, what is learning disorder ಗೊತ್ತಿಲ್ಲ ಸರ್. ಯಾಕೆ ಮ್ಯಾಥ್ಸ್ ವೀಕ್ ಅಂತಂದ್ರೆ ದಡ್ಡ ಸರ್ ಅವ್ರು, ದಡ್ಡ ಅವರು.
ಹ್ಮ್ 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 ಹ್ಮ್
ಗಣಿತ ಬಂದ್ರೆ ದಡ್ಡ, ಅದು ಸೈನ್ಸ್ ಬಂದ್ರೆ ದಡ್ಡ, ಲ್ಯಾಂಗ್ವೇಜ್ ಬಂದ್ರೆ ಬೇಕು ಅಂತ ಕಲಿಯಲ್ಲ.
ಆದ್ರೆ ಆದ್ರೆ ನೀವು ದಡ್ಡ ಅಂದಿದ್ಕೆ ನೆನಪಾಗತ್ತೆ, ಥಾಮಸ್ ಎಡಿಸನ್ ಆಳ್ವಾ ಅಡಲ್ಟ್ ಚೈಲ್ಡ್, ಅದಕ್ಕೆ ಕಲಿಕೆ ಇಲ್ಲ ಅಂತ ಕೆನ್ನೆಗೆ ಒಂದು ಹೊಡೆದ್ಬಿಟ್ಟು ಚೀಟಿ ಕೊಟ್ಟು ಕಳಿಸ್ಬಿಡ್ತಾರೆ.
ಹಾ
ಆದ್ರೆ ಆ ತಾಯಿ ಮಗುನ ಸಮಾಧಾನ ಮಾಡಿ ಇಡೀ ಶತಮಾನದ ಅತ್ಯಂತ ಉತ್ತಮ ವೈಜ್ಞಾನ ವೈಜ್ಞಾನಿಕ ಅಂತ ಮಾಡ್ತಾರೆ.
ಹೌದು
ಅಂದ್ರೆ ಇದ್ ಯಾರು ನೀವು ದಡ್ಡ ಅಂತೀರೋ ಅವ್ರಿಗೆ ಬ್ರಿಲಿಯಂಟ್ ಆಗಿರೋ ಚಾನ್ಸಸ್ ಇರುತ್ತೆ ಅಲ್ವಾ ಸರ್?
ಹೌದು. ಇನ್ನೊಂದು ಕಲಿಕೆಯಲ್ಲಿ ಮುಖ್ಯವಾಗಿ ಓದುವ ಬರೆಯುವ ಸ್ಕಿಲ್, ರೀಡಿಂಗ್ ಅಂಡ್ ರೈಟಿಂಗ್.
ಹ್ಮ್ ಹ್ಮ್ ಹ್ಮ್
ಇನ್ನು ಡಿಸ್ಲೆಕ್ಸಿಯಾ, ಡಿಸ್ಗ್ರಾಫಿಯಾ ಅಂತೇವೆ. ಡಿಸ್ಲೆಕ್ಸಿಯಾ ಅಂದ್ರೆ ಓದಕ್ಕಾಗಲ್ಲ, ಅಕ್ಷರನ ಜೋಡಿಸ್ಕೊಂಡು ಓದಕ್ ಬರೋದಿಲ್ಲ.
ಹ್ಮ್
ಹಾಗೆ ಡಿಸ್ಗ್ರಾಫಿಯಾದಲ್ಲಿ ಬಾಯಿನ ಹೇಳ್ತಾರೆ India spelling I N D I ಅಂತ ಬರೆಯುವಾಗ ಐ ಬರ್ಬಿಟ್ಟು ಆಮೇಲೆ ಡಿ ಹಾಕ್ತಾರೆ, ಆಮೇಲೆ ಎನ್ ಎಲ್ ಹೊರಟೋಗುತ್ತೆ.
ಹ್ಮ್ ಹ್ಮ್
ಇದು ಡಿಸ್ಗ್ರಾಫಿಯಾ ಮತ್ತೆ ಡಿಸ್ಲೆಕ್ಸಿಯಾ.
ಹೌದು ಹೌದು
ಯಾಕಂದ್ರೆ ಅವರಿಗೆ ಸಿಂಕ್ರೊನೈಸಿಂಗ್ ಬರೋದಿಲ್ಲ, ಸಿಕ್ಕಾಪಟ್ಟೆ ಸ್ಪೆಲ್ಲಿಂಗ್ ತಪ್ಪು ಮಾಡ್ತಾರೆ, ಅಕ್ಷರಗಳು ವಿಚಿತ್ರವಾಗಿರುತ್ತೆ, ಒಂದ್ ಸಣ್ಣ ಇರುತ್ತೆ, ಒಂದ್ ಕುಂಬಳಕಾಯಿ ಗಾತ್ರ ದೊಡ್ಡದಿರುತ್ತೆ.
ಹಾ ಹಾ
ಇದು ಡಿಸ್ಗ್ರಾಫಿಯಾ ಮತ್ತೆ ಡಿಸ್ಲೆಕ್ಸಿಯಾ.
ಹಾ
ಈ ಮಕ್ಕಳನ್ನ ಎಷ್ಟು ಬೇಗ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ನಲ್ಲಿ ಐಡೆಂಟಿಫೈ ಮಾಡ್ಬೇಕು.
ಓ
ಅವ್ರಿಗೆ ನಿಧಾನವಾಗಿ ಟ್ರೈನಿಂಗ್ ಕೊಡ್ಬೇಕಾಗತ್ತೆ.
ಹಾ
ಯಾಕೆಂದ್ರೆ ಅವ್ರ ಮೆದುಳಿಗೆ ಈ ಓದುವ ಮತ್ತು ಬರೆಯುವ, ಲೆಕ್ಕಾಚಾರ ಮಾಡುವ, ಕೂಡುವ, ಕಳೆಯುವ, ಭಾಗಿಸುವ, ಲೆಕ್ಕಾಚಾರ ಮಾಡೋದಕ್ಕೆ, ಆಮೇಲೆ ಹೈಯರ್ ಮ್ಯಾಥಮೆಟಿಕ್ಸ್ ಅವ್ರಿಗೆ ಇನ್ನೂ ಕಷ್ಟ ಆಗ್ಬಿಡುತ್ತೆ.
ಆ ಹಾ ಹ್ಮ್ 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 ಹಾ ಹಾ ಹ್ಮ್
ಹಾಗಾಗಿ ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ ಇವರಿಗೆ ಎಸ್ ಎಲ್ ಡಿ ಇದೆಯಾ, ಸ್ಪೆಸಿಫಿಕ್ ಲರ್ನಿಂಗ್ ಡಿಸಾರ್ಡರ್ ಇದೆಯಾ ಟೆಸ್ಟ್ ಮಾಡಿಸ್ಬೇಕು.
ಹ್ಮ್
ಅದನ್ನ ಟೀಚರ್ಸ್ ಗಮನಿಸಿ ಸೈಕಾಲಜಿಸ್ಟ್ ಅಂತ ಕರೆಸು ಅಂತಾನೆ ಅವರು ಟೆಸ್ಟ್ ಮಾಡ್ತಾರೆ.
ಹಾ ಹಾ ಹ್ಮ್
ಈ ಮಗುಗೆ ಲರ್ನಿಂಗ್ ಡಿಸಾರ್ಡರ್ ಇದೆ, ಸಿವಿಯರ್ ಆಗಿತ್ತು ಅಂತಂದ್ರೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೇವೆ.
ಹಾ ಹ್ಮ್ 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 ಹ್ಮ್
ಎಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಡಿಸಬಿಲಿಟಿ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೇವೆ.
ಹ್ಮ್
ಹಾಗೆ ಬೆಂಗಳೂರಿನಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್, ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆಯಲ್ಲಿ, ನಿಮ್ಹಾನ್ಸಲ್ಲಿ ಡಿಸಬಿಲಿಟಿ ಸರ್ಟಿಫಿಕೇಟ್ ಇಶ್ಯೂ ಮಾಡಿ ಆ ಸರ್ಟಿಫಿಕೇಟ್ ಇಟ್ಕೊಂಡು ಟೆಂತ್ ನಲ್ಲಿ ನೀವು ಎರಡು ಸಬ್ಜೆಕ್ಟ್ ಮಾಫಿ, ಬರೆಯೋದಕ್ಕೆ ಒಂದು ಗಂಟೆ ಎಕ್ಸ್ಟ್ರಾ ಟೈಮು.
ಹಾ ಹ್ಮ್ ಹ್ಮ್ ಹಾ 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 ಹಾ
ಜೊತೆಗೆ ತಪ್ಪುಗಳಾಗಿತ್ತು ಅಂತಂದ್ರೆ, ಸ್ಪೆಲ್ಲಿಂಗ್ ತಪ್ಪಾಗಿದ್ರೆ, ಗ್ರಾಮರ್ ತಪ್ಪಾಗಿದ್ರೆ ಅದಕ್ಕೆ ವಿನಾಯಿತಿ.
ಹಾ ಓಕೆ ಹಾ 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 ಇಲ್ಲ, ನನಗೂ ಗೊತ್ತಿರ್ಲಿಲ್ಲ ಸರ್, ನನಗೂ ಗೊತ್ತಿರ್ಲಿಲ್ಲ.
ಇದು ಬಹಳ ಜನ ಗೊತ್ತೇ ಇಲ್ಲ ರೀ, ಬಹಳ ಜನ ಗೊತ್ತೇ ಇಲ್ಲ. ಹೌದು,
ಓಕೆ. ಓ, ಅಂತಂದ್ರೆ ಡಿಸೆಬಿಲಿಟಿ ಇದ್ದವ್ರಿಗೆ ಸರ್ಟಿಫಿಕೇಟ್ ಕೊಡ್ತಾರೆ.
ಡಿಸಬಿಲಿಟಿ ಲರ್ನಿಂಗ್ ಡಿಸಾರ್ಡರ್
ಹಾ
ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೇವೆ. ಅದನ್ನ ಇಟ್ಕೊಂಡು ಟೆಂತ್ ನಲ್ಲಿ ಅವರಿಗೆ ಎರಡು ಸಬ್ಜೆಕ್ಟ್ ಮಾಫಿ ಆಗುತ್ತೆ.
ಹ್ಮ್ ಹ್ಮ್ ಹಾ
ಹಾಗೆ ಬರೆಯೋದಕ್ಕೆ ಸ್ಕ್ರೈಬರ್, ನಿಮ್ಮ ನಿಮ್ಮ ಮಗು ಬರೆಯಕ್ ಬರಲ್ಲ ಅಂತಂದ್ರೆ ಬಾಯಲ್ಲಿ ಹೇಳಪ್ಪ ನೀನು, ಬೇರೆಯವ್ರು ಬರೀತಾರೆ, ಸ್ಕ್ರೈಬರ್ ಕೊಡ್ತಾರೆ.
ಓಕೆ ಓಕೆ ಹ್ಮ್ ಓಕೆ ಓ
ಆಮೇಲೆ ಒನ್ ಅವರ್ ಎಕ್ಸ್ಟ್ರಾ ಟೈಮ್, ಯಾಕೆಂದ್ರೆ ಸ್ಲೋ, ಬಹಳ ಸ್ಲೋ ಬರೀತಾರೆ. ಒಂದು ಪ್ಯಾರಾಗ್ರಾಫ್ ಬರಬೇಕಂದ್ರೆ ಅವರಿಗೆ ಹದಿನೈದು ನಿಮಿಷ ಬೇಕು.
ಹ್ಮ್
ಬೇರೆ ಮಕ್ಕಳು ಎರಡು ನಿಮಿಷ ಒಂದು ಪ್ಯಾರಾಗ್ರಾಫ್ ಬರೀತಾರೆ, ಇವರ ಬರೆಯೋದು ನಿಧಾನ ಆಗುತ್ತೆ.
ಹ್ಮ್
ಯಾಕಂದ್ರೆ ಯೋಚನೆ ಮಾಡಿ ನೋಡ್ಕೊಂಡು ಬರೀಬೇಕಾಗತ್ತೆ.
ಹ್ಮ್
ಹಾಗಾಗಿ ಎಸ್ ಎಲ್ ಡಿ ಇರೋ ಮಕ್ಕಳನ್ನ ತಂದೆ ತಾಯಿಗಳು ಗುರುತಿಸ್ಬೇಕು, ಮುಖ್ಯವಾಗಿ ಶಿಕ್ಷಕರು ಗುರುತಿಸ್ಬೇಕು. ತಂದೆ ತಾಯಿ ಏನೂ ಗೊತ್ತಿರೋದಿಲ್ಲ, ಅವರು ಒಬ್ಬರೇ ದಡ್ಡ ಅಂತಾರೆ, ಇಲ್ಲ ಸೋಮಾರಿ ಅಂತಾರೆ, ಓದಲ್ಲ ಸರ್.
ಹ್ಮ್ ಹ್ಮ್
ಈಗ ಮೊಬೈಲ್ ಬಂದ್ರೆ ಮೊಬೈಲ್ನಲ್ಲಿ ಇವನ ಕಾಲ ಕಳೀತಾನೆ, ಆಟ ಆಡ್ತಾನೆ, ಅವನಿಗೆ ಪಾಠಕ್ಕಿಂತ ಆಟನೇ ಮುಖ್ಯ, ಹಿಡಿದು ಬಡಿತಾರೆ.
ಹ್ಮ್ ಹೌದು ಹೌದು. ಹ್ಮ್
ಅನೇಕ ಪಾಪ ಮಕ್ಕಳು ಶಿಕ್ಷೆಗೊಳಗಾಗ್ತಾರೆ. ಇದು ಅನ್ಯಾಯ, ಇದು ಅನ್ಯಾಯ ಇದು.
ಹ್ಮ್ ಹ್ಮ್ ಬಟ್ ಅದು ಅದು ಕೂಡ ಕರೆಕ್ಟ್ ಅಲ್ಲ ಸರ್.
ದಯವಿಟ್ಟು ಈ ಮಕ್ಕಳಿಗೆ ಶಿಕ್ಷೆ ಕೊಡಬೇಡಿ. ಅವರ
ಮೊಬೈಲ್ ಅಲ್ಲಿ ಮುಳುಕೊಂಡ್ಬಿಟ್ಟು ಅವ್ರ ಕಲಿಕೆನೂ ಡ್ಯಾಮೇಜ್ ಆಗ್ತಾ ಇದೆ ಅಲ್ಲ, ಬ್ರೇನು ಡ್ಯಾಮೇಜ್ ಆಗ್ತಾ ಇದೆ, ಅವರು ಸೃಜನಶೀಲತೆ, ಅವ್ರದ್ದು ಕ್ರಿಯೇಟಿವಿಟಿ ಎಲ್ಲನೂ ಹಾಳಾಗ್ತಾ ಇದೆ ಅಲ್ಲ, ಅದು ಕೂಡ ನಿಜಾನೇ ಅದು.
ಕರೆಕ್ಟ್, ಅದು ಒಂದು ಕಾರಣ ಆಗುತ್ತೆ. ಬಟ್ ಕೆಲವು ಕಾರಣ, ಕೆಲವೇ ಈಗ ಸಚಿನ್ ತೆಂಡೂಲ್ಕರ್ ಎಸ್ ಎಲ್ ಸಿ ನಲ್ಲಿ ಎಸ್ ಎಲ್ ಸಿ ನಲ್ಲಿ ಮ್ಯಾಥ್ಸ್ ಫೈಲು, ಇಂಗ್ಲಿಷ್ ಫೈಲ್.
ಹ್ಮ್ ಹ್ಮ್ ಹ್ಮ್
ಆಗ ತಾಯಿ ಬೈದ್ಲು, ಚೆನ್ನಾಗ್ ಬೈದ್ಲು, ನಿಂಗೆ ಎಸ್ ಎಲ್ ಸಿ ಪಾಸ್ ಮಾಡೋ ಯೋಗ್ಯತೆ ಇಲ್ಲ ಅಂತ.
ಹ್ಮ್
ತಂದೆಯಲ್ಲಿ ಹೋಗು ಮಗನೇ ಕ್ರಿಕೆಟ್ ಆಡು ಅಂತ. ಅವನಿಗೆ ಕೊನೆಗೆ ಎಸ್ ಎಲ್ ಸಿ ಪಾಸ್ ಮಾಡ್ಲೇ ಇಲ್ಲ, ಪಾಸ್ ಮಾಡ್ಲೇ ಇಲ್ಲ.
ಹಾ ಹಾ ಹ್ಮ್ hmm ಹ್ಮ್
ನಮ್ಮ D V Guruprasad retired I G ಅವರು ಎಸ್ ಎಲ್ ಸಿ ಮೂರು ಸಬ್ಜೆಕ್ಟ್ ಫೈಲು.
ಓ ಓಕೆ.
ದನ ಕಾಯಕ್ಕೆ ಹೋಗು, ಕುರಿ ಕಾಯಕ್ಕೆ ಹೋಗು, ದೇಶಕ್ಕೆ ಅವಮಾನ ಮಾಡ್ಬಿಟ್ಟೆ ಅಂತ ಬೈದ್ರಂತೆ.
<laughs> ಹಾ
ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೋಬೇಕು. ಆಮೇಲೆ ಯೋಚನೆ ಮಾಡಿದೆ, ಒಂದು ಪರೀಕ್ಷೆ ಫೇಲ್ ಆದ ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಹೇಳಿ I S ನ ಫಸ್ಟ್ ಅಟೆಂಪ್ಟ್ ಪಾಸ್ ಮಾಡೋದು.
ಹ್ಮ್ ಓ ಅಂದ್ರೆ ಮನಸ್ಸು ಮುಖ್ಯ ಅನ್ಸುತ್ತೆ ಸರ್ ಅವ್ರಿಗೆ.
I S ನ ಫಸ್ಟ್ ಅಟೆಂಪ್ಟ್ ಪಾಸ್ ಮಾಡೋದು. ಮನಸ್ಸು ಮುಖ್ಯ, ಜೊತೆಗೆ
ಮನಸ್ಸಿದ್ರೆ ಇಷ್ಟ ಬಂದ್ರೆ ಮಾಡ್ತಾರೆ, ಮಾಡ್ಬೇಕನ್ನೋ ಒಂದು ಇದು ಬರ್ಬೇಕು ಅವ್ರಿಗೆ.
ಮಾಡ್ತಾರೆ ಮಾಡ್ತಾರೆ
ಹಾ, ಛಲ ಬರ್ಬೇಕು, ಹೌದು.
ಛಲ ಛಲ ಅವ್ರಿಗೆ ಹೇಳೋರು, ಫೇಲ್ ಆಗಿದ್ದು ನನಗೆ ಆ ಛಲವನ್ನು ಕೊಟ್ಟು ಇನ್ ಮುಂದೆ ಯಾವುದೇ ಪರೀಕ್ಷೆ ತಗೊಳ್ಳಿ, ನಾನು ಏನಾದ್ರು ಮಾಡಿ ಕಷ್ಟಪಟ್ಟು ಶ್ರದ್ಧೆಯಿಂದ ಓದಿ ಪಾಸ್ ಮಾಡ್ಬೇಕು ಅನ್ನೋ ನಿರ್ಧಾರ ಮಾಡಿದೆ.
ಹಾ ಹಾ
ಆಮೇಲೆ ಐ ಎಸ್ ನ ಯಾರು ಮಾಡ್ತಾರೆ ಫಸ್ಟ್ ಅಟೆಂಪ್ಟ್ ನಲ್ಲಿ?
ಹಾ.
ಯಾರು ಮಾಡೋದಿಲ್ಲ, ನಾನು ಮಾಡಿದೆ ಸರ್ ಅಂತ ಹೇಳ್ಬೋದು. ಅವರು ನಮಗೆ ನಮ್ಮ ಮಕ್ಕಳಿಗೆ ಆದರ್ಶ ಆಗ್ಬೇಕು. ಟೀಚರ್ಸ್ಗೆ ಅವರ ಎಕ್ಸಾಂಪಲ್ ಕೊಟ್ಟು ಎಷ್ಟೋ ಜನ ನೀವು ಹೇಳ್ದಾಗೆ
ಅಲ್ಲ, I I S ಮಾಡಕ್ಕೆ ಆದರ್ಶ ಆಗ್ಬೇಕು, ಮೂರ್ ಸಬ್ಜೆಕ್ಟ್ ಫೇಲ್ ಆಗಕ್ಕೆ ಆದರ್ಶ ಆಗ್ಬಾರ್ದು.
ಆಗ ಅದು ಆಗುತ್ತೆ, ಇದು ಬೇಕು ಅಂತ ಆಗಲ್ಲ, ಆಗುತ್ತೆ.
ಓಕೆ ಓಕೆ.
ಇದು ಡಿಸಬಿಲಿಟಿ, ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಅಥವಾ ಡಿಸ್ಲೆಕ್ಸಿಯಾ, ಡಿಸ್ಗ್ರಾಫಿಯಾ, ಡಿಸ್ಕ್ಯಾಲ್ಕುಲಿಯಾ, ಈ ಮೂರು ಪದಗಳನ್ನ ನಾವು ಬಳಸ್ತೇವೆ.
ಹ್ಮ್. ಸರ್, ನನಗೆ ನನಗೆ ನೆನಪಾಗತ್ತೆ ಸರ್, ಅರವತ್ತು ವರ್ಷದ ಹಿಂದೆ ಆ ಒಬ್ರು ರಾವ್ ಬಹದ್ದೂರು ತಮ್ಮ ಮಗನಿಗೆ ಎಲ್ಲಾ ಸಬ್ಜೆಕ್ಟ್ಗೂ ಟೀಚರ್ ಇಟ್ಟಿದ್ರು, ಒಂದೊಂದು ಟೀಚರು ಒಂದೊಂದು ಟ್ಯೂಷನ್.
ಹಾ,
ಅವ್ರು ಏಳು ಸಬ್ಜೆಕ್ಟು ಫೇಲ್ ಆಗಿ ಹೋಗ್ಬಿಟ್ಟಿದ್ರು. <laughs> ಸೊ ಹಾಗಾಗಿ ಅದು ಎಷ್ಟಿಟ್ರು ಕೂಡ.
ಅದು ಏಳು ಇಲ್ಲ ಅಂದ್ರೆ I Q ಕಮ್ಮಿ ಇರುತ್ತೆ. I Q ಎಪ್ಪತ್ತಕ್ಕೆ ಕಡಿಮೆ ಅಂದ್ರೆ ಸ್ಲೋ ಲರ್ನರ್ಸು, ಅವ್ರಿಗೆ ಬೇಕಲಿಕ್ಕೆ ಆಗೋದಿಲ್ಲ, ಅವ್ರನ್ನ ಬೇರೆ ಕೆಲ್ಸಕ್ಕೆ ಹಾಕ್ಬೇಕಾಗತ್ತೆ.
ಹಾ. ಹ್ಮ್ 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 ಹ್ಮ್.
ಯಾವುದೋ ಜಾಬ್ ಓರಿಯೆಂಟೆಡ್ ಟ್ರೈನಿಂಗ್, ಅವ್ರು ಫಿಟ್ಟರ್ ಆಗ್ಬೋದು, ಟರ್ನರ್ ಆಗ್ಬೋದು, ಆ ಕಾರು ಮತ್ತೆ ರಿಪೇರಿ ಮಾಡಿ ಮೆಕ್ಯಾನಿಕ್ ಆಗ್ಬೋದು, ಫಸ್ಟ್ ಕ್ಲಾಸ್ ಆಗಿ ಅವರ ಪೇಂಟರ್ ಆಗ್ಬೋದು, ಮ್ಯೂಸಿಷಿಯನ್ ಆಗ್ಬೋದು.
ಹೌದು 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 ಹೌದು.
ಎಷ್ಟೋ ಜನ ಕಲಾವಿದರು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಅಷ್ಟೇನೆ, ಅದ್ಭುತ ಕಲಾವಿದರು.
ಹ್ಮ್ ಹ್ಮ್. ಅಲ್ಲ, ರಾಜ್ಕುಮಾರ್ ಅವರು ನಾಲ್ಕನೇ ಕ್ಲಾಸ್ ಅಲ್ವಾ? ನಟ ಸಾರ್ವಭೌಮರಾದ್ರಲ್ಲ.
ಅಷ್ಟೇ.
ಹ್ಮ್
ಆಮೇಲೆ ಅಮಿತಾಬ್ ಬಚ್ಚನ್ ಮಗ ಅಭಿಷೇಕ್ ಬಚ್ಚನ್ ಅವನು ಡಿಸ್ಲೆಕ್ಸಿಯಾ, ಅವನಿಗೂ ಸರಿಯಾಗಿ ಬರೆಯಕ್ ಬರ್ತಿಲ್ಲ, ಬರಲ್ಲ, ಈಗಲೂ ಬರಲ್ಲ ಅವನಿಗೆ, ತಪ್ಪಿಲ್ಲ ಬರೆಯಕ್ ಬರಲ್ಲ.
ಹ್ಮ್ ಹ್ಮ್. ಓ ಓ ಹೌದಾ?
But great artist, great artist, great artist.
ಹ್ಮ್ ಹ್ಮ್.
ಹಾಗಾಗಿ ಅನೇಕರು ಡಿಸ್ಲೆಕ್ಸಿಯಾ ಇರ್ತಕ್ಕಂಥ ಮಕ್ಕಳು ಮುಂದೆ ಜೀವನದಲ್ಲಿ ಅನೇಕ ಸಾಧನೆಗಳು ಮಾಡಿದ್ದಾರೆ.
ಓಕೆ ಸರ್. ಸರಿ ಸರಿ. ಹಾ.
ಅವರಿಗೆ ಸರಿಯಾದ ಪ್ರೋತ್ಸಾಹ ಮತ್ತೆ ಅವರ ಆಸಕ್ತಿಯನ್ನ ಗಮನಿಸಿ ಅವರಿಗೆ ಟ್ರೈನಿಂಗ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್.
ದಯವಿಟ್ಟು ಇದನ್ನ ಟೀಚರ್ಸ್ ಗಮನಿಸಿ, ಪೇರೆಂಟ್ಸ್ ಗಮನಿಸಿ.
ಓಕೆ ಸರ್. ತುಂಬಾ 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 ಧನ್ಯವಾದಗಳು ಸರ್. ಯಾಕಂತಂದ್ರೆ ಅವ್ರು ಫೇಲ್ ಆದ್ರು ಅಂತ ಅವ್ರನ್ನ ಅವಮಾನ ಮಾಡ್ದನೆ, ಅವ್ರಿಗೆ ಎತ್ಕೊಡ್ದನೆ, ಪ್ರೋತ್ಸಾಹ ಮಾಡಿ ಅವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅದನ್ನ ಬೆಳೆಸ್ಬೇಕು ಅಂತ ಹೇಳಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು.